ಆ, ಎಲ್ರಿಗೂ ನಮಸ್ಕಾರ. ನಾನು ಆಸ್ಕರ್ ಕೃಷ್ಣ, ನಟ, ನಿರ್ಮಾಪಕ, ನಿರ್ದೇಶಕ, ಆ, ಜೊತೆಗೆ ಕಲಾಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ. ಸ್ನೇಹಿತರೆ, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಿನ ಕಲಾಗ್ರಾಮದಲ್ಲಿ ಯುಗಾದಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಕಲಾಭೂಮಿ ಪ್ರತಿಷ್ಠಾನದ ವತಿಯಿಂದ. ಈ ಒಂದು ಕಲಾಭೂಮಿ ಪ್ರತಿಷ್ಠಾನ ಈ ಹಿಂದೆ ಆ, ಒಂದು ಕಲಾಭೂಮಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಆ, ಕೊಟ್ಟಿತ್ತು. ಅಂದರೆ ರಾಜ್ಯದ ಕರ್ನಾಟಕದ ನಾಗರಿಕರಿಗೆ ಸಾಧನೆ ಮಾಡಿರುವಂತಹ ವಿವಿಧ ಕ್ಷೇತ್ರಗಳಲ್ಲಿ ಸಂಗೀತ, ಸಾಹಿತ್ಯ, ಸಿನಿಮಾ, ಚಿತ್ರಕಲೆ, ಜನಪದ, ಆ, ಈ ಥರ ನೃತ್ಯ, ಈ ಥರ ಯಾವುದೇ ಪ್ರಕಾರದ ಆ, ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಾಡಿದ್ದಂಥವ್ರಿಗೆ ಮತ್ತು ಆ ಒಂದು ವಿಭಿನ್ನ ರೀತಿಯಲ್ಲಿ ಪ್ರತಿಭೆಯನ್ನು ಹೊಂದಿದ್ದವರಿಗೆ ನಾವು ನಾಡಿನ ಮೂಲೆ ಮೂಲೆಯಿಂದ ಇದ್ದಂತಹ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದು ಎಲ್ಲರ ಕರ್ನಾಟಕದಾದ್ಯಂತ ಮೆಚ್ಚುಗೆಗೆ ನಾವು ಪಾತ್ರರಾಗಿದ್ವು. ಆ, ಯಾಕೆಂದ್ರೆ ನ- ಕಲಾಭೂಮಿ ಈ ಪ- ಕಲಾಭೂಮಿ ಪ್ರತಿಷ್ಠಾನ ಹುಟ್ಕೊಂಡಿರೋದು ಈ ಉದ್ದೇಶಕ್ಕೋಸ್ಕರ. ನಾಡಿನ ದೇಶದ ಯಾವುದೇ ಮೂಲೆಯಲ್ಲಿರುವಂತಹ ಯಾವುದೇ ಪ್ರತಿಭೆ ಅಥವಾ ಸಾಧಕರು ಕೂಡ ಅವರೆಲ್ಲರೂ ಕರ್ಕೊಂಬಂದು ಒಂದು ಒಂದು ಮುಖ್ಯವಾಹಿನಿಗೆ ತರುವಂತ ಕೆಲಸ, ಮುಖ್ಯವಾಹಿನಿಗೆ ತಂದು ಅವ್ರಿಗೆ ಜನರನ್ನ ತಲುಪ ಜನರಿಗೆ ಮತ್ತು ಮುಖ್ಯವಾಹಿನಿಗೆ ತಲುಪಿಸುವಂತ ಕೆಲಸನ ನಾವು ಕಲಾಭೂಮಿ ಮಾಡ್ಕೊಂಡು ಬಂದಿದೆ. ಇದು ಕಳೆದ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನಾವು ಕೊಟ್ಟಾಗ ಅದರ ಮೊದಲನೇ ಪ್ರಯತ್ನವಾಗಿತ್ತು. ಈಗ ಯುಗಾದಿ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಯುಗಾದಿ ಪುರಸ್ಕಾರ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ ಕನ್ನಡಿಗರಿಗೆ ಮಾತ್ರ ಮೀಸಲಾಗಿತ್ತು. ಆದರೆ ಕಲಾಭೂಮಿ ಯುಗಾದಿ ಪುರಸ್ಕಾರ ಬಂದು ನಮ್ಮ ದೇಶದ, ಭಾರತ ದೇಶದ ಆ, ಚ- ಸಾ- ಸಾಂಸ್ಕೃತಿಕ ಹಿನ್ನೆಲೆ ಇದಕ್ಕೆ, ಆಯ್ತಾ? ಭಾರತ ದೇಶದ ಯಾವುದೇ ಪ್ರಜೆ ಯಾವುದೇ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟವಾದಂತಹ ಸಾಧನೆಯನ್ನು ಮಾಡಿರೋರು ಅಥವಾ ಒಂದು ವಿಶಿಷ್ಟವಾದ ಪ್ರಕಾರದ ಒಂದು ವಿಶಿಷ್ಟ ಪ್ರಕಾರದ ಪ್ರತಿಭೆಯನ್ನು ಹ್ಮ್, ಉಳ್ಳವರು, ಇವರೆಲ್ಲರನ್ನು ಗುರುತಿಸಿ ಅವರಿಗೆ ಕೂಡ ಒಂದು ಈ ಯುಗಾದಿ ಪುರಸ್ಕಾರವನ್ನು, ಪ್ರಶಸ್ತಿಯನ್ನ ಕೊಡ್ತಾ ಇದೀವಿ ನಾವು ಈ ಸರಿ. ಇದು ಸುಮಾರು ಒಂದು ಐವತ್ತು ಜನಕ್ಕೆ ಈ- ಈ ಒಂದು ಪ್ರಶಸ್ತಿನ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ ಆ, ಮಲ್ಲತಳ್ಳಿ ಇರುವಂತಹ, ಬೆಂಗಳೂರಿನ ಮಲ್ಲತಳ್ಳಿಯಲ್ಲಿ ಇರುವಂತಹ ಕಲಾಗ್ರಾಮದಲ್ಲಿ ನೆರವೇರಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆ, ಅಧ್ಯಕ್ಷತೆಯನ್ನು ನಮ್ಮ ಮಾಜಿ ಮಂತ್ರಿಗಳು ಹಾಗೂ ಹಾಲಿ ಶಾಸಕರು ಆಗಿರುವಂತಹ, ಜನಪ್ರಿಯ ಶಾಸಕರು ಆಗಿರುವಂತಹ ಶ್ರೀ ಎಸ್ ಟಿ ಸೋಮಶೇಖರ್ ಸರ್ ಇವರು ಕೂಡ ಬಂದು ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸ್ಕೊತಾ ಇದ್ದಾರೆ. ಇದರ ಜೊತೆಗೆ ಇನ್ನು ಹಲವಾರು ಗಣ್ಯರು, ಚಿತ್ರನಟರು, ಚಲನಚಿತ್ರಕ್ಕೆ ಸಂಬಂಧಪಟ್ಟಿರುವಂತಹ ರಂಗಭೂಮಿ ಕಲಾವಿದರು, ಸಂಗೀತ, ಸಿನಿಮಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವಂತಹ ಹಲವಾರು ಗಣ್ಯರು ಕೂಡ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬಂದು ಆ ಒಂದು ಅದು ಅಕ್ಕೆ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ನೀವು ಕೂಡ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ. ಎಲ್ರಿಗೂ ಆ, ಸುಸ್ವಾಗತ, ಮುಕ್ತವಾದ ಸ್ವಾಗತ ಇದೆ. ಸೊ ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆ, ಇದೇ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಗುರುವಾರ ಆ, ಮಧ್ಯಾಹ್ನ ಎರಡೂವರೆಗೆ ಶುರುವಾಗುತ್ತೆ ಕಾರ್ಯಕ್ರಮ. ಮಧ್ಯಾಹ್ನ ಎರಡೂವರೆಯಿಂದ ಶುರುವಾದ ಸಂಜೆ ಎಂಟೂವರೆ ಒಂಬತ್ತು ಗಂಟೆ ತನಕ ಕೂಡ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಉದ್ಘಾಟನೆ ಮತ್ತು ವೇದಿಕೆ ಕಾರ್ಯಕ್ರಮ ಎರಡೂವರೆಗೆ ಶುರುವಾಗುತ್ತೆ. ತಾವೆಲ್ಲರೂ ದಯಮಾಡಿ ಇದೇ ಇಪ್ಪತ್ತೆರಡನೇ ತಾರೀಕು ಮಾರ್ಚ್ ಕಲಾಗ್ರಾಮ ಮಧ್ಯಾಹ್ನ ಎರಡೂವರೆಗೆ ಬಂದು ಈ ಯುಗಾದಿ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಧನ್ಯವಾದಗಳು.